ಜ್ಞಾನವೇ ಶಕ್ತಿ, ನಾಲೆಡ್ಜ್ is power ಅಂತ ಹೇಳ್ತಾರೆ. ಅದನ್ನು ಈಗ ಪ್ರೂವ್ ಮಾಡೋಣ. ಹೇಗಿದ್ದು ನಾವು ಹವ್ಯಕರ ಗುರುಪೀಠ ಗುರು ಮಠಗಳನ್ನು ಈ ವಿಡಿಯೋಗಳಲ್ಲಿ ಪರಿಚಯ ಮಾಡ್ಕೊಳ್ಳೋದ್ರಿಂದ ಶ್ರೀ ಮಠಗಳ ಉದಾಹರಣೆಯನ್ನೇ ತೆಗೆದುಕೊಳ್ಳೋಣ. ನಾವು ಹಲವಾರು ಹವ್ಯಕರು ಮಠಗಳಿಗೆ ಹೋಗ್ತೀವಿ. ಮಠಗಳ ಹಿನ್ನೆಲೆ ಗೊತ್ತಿರಲ್ಲ, ಇತಿಹಾಸ ಗೊತ್ತಿರಲ್ಲ, ಗುರು ಪರಂಪರೆ ಅಂತೂ ಗೊತ್ತೇ ಇರಲ್ಲ. ಮಠಗಳಿಗೆ ಹೋಗ್ತೀವಿ, ಅಲ್ಲಿ ಏನೋ ಒಂದು ಪೂಜೆ ನಡೀತಾ ಇರುತ್ತೆ, ಅದನ್ನು ಮುಗಿಸಿ ಊಟ ಮಾಡಿ ಬರ್ತೀವಿ. ಹೋದ ಪುಟ್ಟ ಬಂದ ಪುಟ್ಟ. ಆದರೆ ನೀವು ಈ ಬಾರಿ ಮಠಗಳಿಗೆ ಹೋದಾಗ ಮಠಗಳ ಇತಿಹಾಸ ಗೊತ್ತು, ಹಿನ್ನೆಲೆ ಗೊತ್ತು, ಗುರು ಪರಂಪರೆ ಗೊತ್ತು ಹಾಗೂ ಮಠಗಳ ಸಂಪೂರ್ಣ ಪರಿಚಯ ನಿಮಗಿದೆ. ಈ ಸಮಯದಲ್ಲಿ ನಿಮಗೆ ಹಲವಾರು ಹೋದ ಪುಟ್ಟ ಬಂದ ಪುಟ್ಟನವರು ಸಿಗ್ತಾರೆ. ಆ ಸಮಯದಲ್ಲಿ ನೀವು ಅವರನ್ನು ತಿದ್ದಿ ಹೇಳ್ತೀರಾ, ಹವ್ಯಕರ ಮಠಗಳು 1200 ವರ್ಷ ಹಳೆದು ಅಥವಾ 600 ವರ್ಷ ಹಳೆದೆಂದು ಹೇಳಿ ಹೆಚ್ಚಿನ ಮಾಹಿತಿಯನ್ನು ಅವರು ಕೊಡ್ತೀರ. ಆಗ ನಿಮಗೆ ಹೆಚ್ಚು ಕಾನ್ಫಿಡೆನ್ಸ್ ಬರುತ್ತೆ, ನಿಮ್ಮಲ್ಲೊಂದು ಬದಲಾವಣೆ ಕಾಣ್ತೀರಾ, ತಲೆ ಎತ್ತಿ ನಿಲ್ತೀರಾ, ನಿಮ್ಮ ಬಾಡಿ ಪೋಸ್ಚರ್ ಚೇಂಜ್ ಆಗುತ್ತೆ, ನಿಮ್ಮಲ್ಲೊಂದು ಪವರ್ ಬರುತ್ತೆ. ಅದೇ ನಾಲೆಡ್ಜ್ is power, ಜ್ಞಾನವೇ ಶಕ್ತಿ. ಈ ಕಾರಣದಿಂದಾಗಿ ಜಗತ್ತಿನ ಜನಪ್ರಿಯ ಪುಸ್ತಕಗಳು ಅಂತಂದರೆ ವರ್ಲ್ಡ್ ಫೇಮಸ್ ಪುಸ್ತಕವನ್ನು ವಿಡಿಯೋ ಸರಣಿಯ ಮುಖಾಂತರ PustakaRanga ಚಾನಲ್ನಲ್ಲಿ ತರುವ ಪ್ರಯತ್ನವನ್ನು ನಾನು ಮಾಡ್ತೇನೆ. ಆ ವಿಡಿಯೋ ಸರಣಿಯನ್ನು ನೀವು ನೋಡ್ತಾ ಇದ್ದರೆ ನಿಮ್ಮ ನಾಲೆಜ್ ಇಂಪ್ರೂವ್ ಆಗುತ್ತೆ, ನಿಮ್ಮ ಚಿಂತನೆ ಬದಲಾಗುತ್ತೆ, ನಿಮ್ಮ ಹೊಸ ವರ್ಷನನ್ನು ನೀವು ಕಾಣ್ಕೊಳ್ಬಹುದು ಅಂತ ನನ್ನ ಆಶಯ. ಮತ್ತೊಮ್ಮೆ ಮಠಗಳ ಉದಾಹರಣೆ ತೆಗೆದುಕೊಳ್ಳೋಣ. ನೀವು ಬೇರೆಯವರಿಗೆ ಹೆಚ್ಚು ಮಾಹಿತಿಯನ್ನು ಕೊಟ್ಟಾಗ ನಿಮ್ಮಲ್ಲೊಂದು ಆತ್ಮವಿಶ್ವಾಸ ಬರುತ್ತೆ, ಒಂದು ಮುಗುಳ್ನಗೆ ಬರುತ್ತೆ. ಆ ಸಮಯದಲ್ಲಿ PustakaRanga ಚಾನಲ್ನ ನೆನಪಾಗುತ್ತೆ ಹಾಗೂ ಒಂದು ಧನ್ಯತೆ ಭಾವನೆ ಬರುತ್ತೆ. ಆ ನಿಮ್ಮ ಮುಗುಳ್ನಗೆಯೇ, ಧನ್ಯತಾ ಭಾವನೆಯೇ ನಾನೆಷ್ಟು ಶ್ರಮಪಟ್ಟು ಸಮಯ ಕೊಟ್ಟು ಹತ್ತಾರು ಪುಸ್ತಕಗಳನ್ನು ಓದಿ ಮಾಡಿರೋ ವಿಡಿಯೋಗಳಿಗೆ ಹಾಗೂ ನನ್ನ ಪರಿಶ್ರಮಕ್ಕೆ ಸಾರ್ಥಕತೆ ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರಿಸೋಣ ನಮ್ಮ ನಿಮ್ಮೆಲ್ಲರ PustakaRanga ಚಾನಲ್ನಲ್ಲಿ. ನಮಸ್ಕಾರ ಎಲ್ಲರಿಗೂ, PustakaRanga ಚಾನಲ್ಗೆ ತಮಗೆ ಸ್ವಾಗತ. ಹವ್ಯಕರ ಸಂಪೂರ್ಣ ಪರಿಚಯ ವಿಡಿಯೋ ಸರಣಿಯಲ್ಲಿ ಒಟ್ಟು 8 ವಿಡಿಯೋಗಳು ಬಂದಿದೆ. ಈ ವಿಡಿಯೋ ಸರಣಿ ಶುರು ಮಾಡೋ ಮುನ್ನ ಒಂದು 4ರಿಂದ 5 ವಿಡಿಯೋಗಳು ಬರ್ಬೋದು ಅಂದ್ಕೊಂಡಿದ್ದೆ. ಆದರೆ ನಿಮ್ಮ ಪ್ರೀತಿ, ಪ್ರೋತ್ಸಾಹ ಮತ್ತು ಆಸಕ್ತಿಯಿಂದ 8 ವಿಡಿಯೋ ಅಲ್ಲ, ಇನ್ನು ಹಲವಾರು ವಿಡಿಯೋ ಮಾಡುವ ಹುಮ್ಮಸ್ಸು ನನ್ನಲ್ಲಿ ಬಂದಿದೆ. ಕಳೆದ 20 ವರ್ಷಗಳಿಂದ ಹವ್ಯಕರ ಬಗ್ಗೆ ಸತತವಾಗಲ್ಲ, ಸಮಯ ಸಿಕ್ಕಾಗ, ಅವಕಾಶ ಸಿಕ್ಕಾಗ ಅಧ್ಯಯನ ಮಾಡುತ್ತಿದ್ದ ನನಗೆ ಗೊತ್ತಿರೋ ವಿಷಯಗಳನ್ನು, ವಿಚಾರಗಳನ್ನು ಈ ವಿಡಿಯೋ ಮೂಲಕ ಧಾರೆ ಎರೆಯುವ ಸಮಯ ಕೂಡ ಬಂದಿದೆ. ಹೀಗೆ ನಿಮ್ಮ ಆಸಕ್ತಿ ಮತ್ತು ಸಪೋರ್ಟು ಮುಂದುವರಿಯಲಿ. ಈ ವಿಡಿಯೋ ಸರಣಿ ಮುಗಿದ ನಂತರ ಖಂಡಿತವಾಗಿಯೂ ನಿಮಗೆ ಹವ್ಯಕರ ಸಂಪೂರ್ಣ ಪರಿಚಯವಾಗುತ್ತೆ, ಅದಂತೂ ಗ್ಯಾರಂಟಿ. ಈ ವಿಡಿಯೋ ಹವ್ಯಕರ ಸಂಪೂರ್ಣ ಪರಿಚಯ ವಿಡಿಯೋ ಸರಣಿಯ ಭಾಗ 9 ಹಾಗೂ ಹವ್ಯಕರ ಗುರುಪೀಠ ಗುರು ಮಠಗಳನ್ನು ಪರಿಚಯಿಸುವ ಕೊನೆಯ ವಿಡಿಯೋ. ಈ ವಿಡಿಯೋದಲ್ಲಿ ಭಾಗ 1ರಿಂದ ಭಾಗ 8ರವರೆಗೆ ಏನಾಯಿತು ಅಂತ ಒಂದು ಸಣ್ಣ ರೀಕ್ಯಾಪ್ ಮಾಡೋಣ ಅಥವಾ ಸಣ್ಣ ಮೆಲುಕನ್ನು ಹಾಕೋಣ. ತದನಂತರ ಶ್ರೀ ಸ್ವರ್ಣವಲ್ಲಿ ಮಠದ ಇನ್ನುಳಿದ ವಿಚಾರಗಳನ್ನು ಅರಿಯೋಣ. ಈ ವಿಡಿಯೋ ಕೊನೆಯಲ್ಲಿ ಭಾಗ 3ರಿಂದ ಭಾಗ 8ರವರೆಗೆ ನಾವು ಏನು ಕಲ್ತೀವೋ ಅದರ ಒಂದು ಸಮ್ಮರಿ ಟೇಬಲ್ ನಾನು ಮಾಡಿದ್ದೇನೆ, ಅದನ್ನು ಮಿಸ್ ಮಾಡ್ಕೋಬೇಡಿ. ಹವ್ಯಕರ ಸಂಪೂರ್ಣ ಪರಿಚಯ ವಿಡಿಯೋ ಸರಣಿಯ ಭಾಗ 1ರಲ್ಲಿ ನಾವು ಹವ್ಯಕರ ಇತಿಹಾಸ, ಹವ್ಯಕರ ಹಿನ್ನೆಲೆ, ಹವ್ಯಕರು ಎಲ್ಲಿಂದ ಬಂದವರು ಎಂದು ಅರಿತುಕೊಂಡ್ವಿ ಹಾಗೂ ಹವ್ಯಕರ ಪ್ರಮುಖ ವಿಚಾರಗಳನ್ನು ಬರೀ ಟಚ್ ಮಾಡಿದ್ವಿ ಅಥವಾ ಪಕ್ಷಿ ನೋಟವನ್ನು ನೋಡಿದ್ವಿ. ಭಾಗ 2 ಹವ್ಯಕರ ವಲಸೆಯದಾಗಿತ್ತು. ಹವ್ಯಕರ ಪೂರ್ವಜರು ಬನವಾಸಿಯಿಂದ ಐಚತ್ರಕ್ಕೆ ಹೋಗಿ, ಐಚತ್ರದಿಂದ ಬನವಾಸಿಗೆ ಬಂದು ಗೋರಾಷ್ಟ್ರ ದೇಶ, ದಕ್ಷಿಣ ಕನ್ನಡ, ಇಡೀ ಕರ್ನಾಟಕದಾದ್ಯಂತ ಹಾಗೂ ಭಾರತದಾದ್ಯಂತ ಏಕೆ, ಯಾವಾಗ, ಯಾತಕ್ಕಾಗಿ ಹರಡಿದರು ಅಥವಾ ವಲಸೆ ಹೋದರು ಹಾಗೂ ಹವ್ಯಕರ ಜೊತೆಗೆ ಐಚತ್ರದಿಂದ ಬಂದಂತಹ ಶಿವಳ್ಳಿ ಮತ್ತು ಕಂದಾವರ ಸಮುದಾಯದವರ ಪರಿಚಯವನ್ನು ಕೂಡ ಮಾಡ್ಕೊಂಡ್ವಿ. ಭಾಗ 3ರಲ್ಲಿ ನಾವು ಶ್ರೀ ಆದಿಶಂಕರಾಚಾರ್ಯರ ಕಿರುಪರಿಚಯ ಮಾಡ್ಕೊಂಡ್ವಿ, ಮಂಡನ ಮಿಶ್ರರ ಅಥವಾ ಸುರೇಶ್ವರಾಚಾರ್ಯರ ಪರಿಚಯ ಮಾಡ್ಕೊಂಡ್ವಿ ಹಾಗೂ ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಆದಷ್ಟು ಸಂಪೂರ್ಣ ಪರಿಚಯವನ್ನು ಮಾಡ್ಕೊಂಡ್ವಿ. ಭಾಗ 4, ಭಾಗ 5, ಭಾಗ 6ರಲ್ಲಿ ನಾವು ಶ್ರೀ ರಾಮಚಂದ್ರಾಪುರ ಮಠದ ಸಂಪೂರ್ಣ ಪರಿಚಯವನ್ನು ಮಾಡ್ಕೊಂಡ್ವಿ. ಭಾಗ 7, ಭಾಗ 8 ಶ್ರೀಮನ್ ನೆಲಮಾವು ಮಠಕ್ಕೆ ಸಂಬಂಧಿಸಿದ ವಿಡಿಯೋಗಳು. ಭಾಗ 7ರಲ್ಲಿ ನಾವು ಶ್ರೀ ವಿದ್ಯಾರಣ್ಯರ ಪರಿಚಯ ಮಾಡ್ಕೊಂಡ್ವಿ ಹಾಗೂ ಅವರನ್ನು ಇವತ್ತು ಯಾಕೆ ನಾವು ಸ್ಮರಿಸಬೇಕು ಮತ್ತು ಅವರ ಮಹತ್ವವನ್ನು ತಿಳ್ಕೊಂಡ್ವಿ. ಭಾಗ 8ರಲ್ಲಿ ನಾವು ಶ್ರೀಮನ್ ನೆಲಮಾವು ಮಠದ ಆದಷ್ಟು ಸಂಪೂರ್ಣ ಪರಿಚಯವನ್ನು ಮಾಡಿಕೊಂಡ್ವಿ. ಈಗ ಈ ಪುಸ್ತಕದಲ್ಲಿ ಹೇಳಿರುವ ಹವ್ಯಕರ ಮೂರು ಗುರುಪೀಠ ಗುರು ಮಠಗಳ ಕಾಲಮಾನದ ವಿವಿಧ ಹಂತಗಳನ್ನು ವಿವರಿಸುವ ಒಂದು ಟೇಬಲನ್ನು ನೋಡೋಣ. ಅಂದರೆ ಯಾವ್ಯಾವ ಟೈಮಲ್ಲಿ ಏನೇನಾಯಿತು ಅಂತ, ಹಾಗೂ ಈ ಟೇಬಲ್ ಮೂಲಕ ಶ್ರೀಮಠಗಳ ಇನ್ನೂ ಹೆಚ್ಚು ವಿಷಯಗಳನ್ನು ಅರಿಯೋಣ. ಈ ಟೇಬಲ್ ಅಥವಾ ಈ ಪಟ್ಟಿಯ ಒಂದನೇ ಕಾಲಮಲ್ಲಿ ಯಾವ ವರ್ಷ ಅಂತಿದೆ, ಎರಡನೇ ಕಾಲಮಲ್ಲಿ ಎಷ್ಟು ವರ್ಷ ಅಂತಿದೆ, ಮೂರನೇ ಕಾಲಮಲ್ಲಿ ಸ್ಥಳಗಳ ಹೆಸರಿದೆ ಹಾಗೂ ನಾಲ್ಕನೇ ಕಾಲಮಲ್ಲಿ ಗುರುಪೀಠಗಳ ಹೆಸರಿದೆ. ಈ ವಿಡಿಯೋ ಸರಣಿಯಲ್ಲಿ ಮೊದಲೇ ನೋಡಿದ ಹಾಗೆ ಹವ್ಯಕರ ಪೂರ್ವಜರು 1700 ವರ್ಷಗಳ ಹಿಂದೆ ಉತ್ತರ ಪ್ರದೇಶದ ಐಚತ್ರದಿಂದ ತಮ್ಮ ಸ್ವದೇಶವಾದ ಬನವಾಸಿ ಬರ್ತಾರೆ. ಅಂದರೆ ರಾಜ ಮಯೂರವರ್ಮ ಅವರನ್ನು ಕರೆದುಕೊಂಡು ಬರ್ತಾರೆ. ಮಯೂರವರ್ಮನ ಕಾಲಾನಂತರ ಆತನ ಮಿತ್ರನಾದ ಹಾಗೂ ಗೋರಾಷ್ಟ್ರಾಧಿಪತಿಯಾದ ಚಂಡಸೇನ ರಾಜನು ಬನವಾಸಿಯಿಂದ ಕೆಲ ಐಚತ್ರಿಯ ಬ್ರಾಹ್ಮಣರನ್ನ ಗೋರಾಷ್ಟ್ರ ದೇಶಕ್ಕೆ ಕರ್ಕೊಂಡು ಬರ್ತಾನೆ. ಅಂದರೆ ಈಗಿನ ಉತ್ತರ ಕನ್ನಡ ಜಿಲ್ಲಾ ಪ್ರದೇಶಕ್ಕೆ ಕರ್ಕೊಂಡು ಬರ್ತಾನೆ. ಚಂಡಸೇನ ನಂತರ ಆತನ ಮಗನಾದ ಹಾಗೂ ಮಯೂರವರ್ಮನ ಅಳಿಯನಾದ ಲೋಕಾದಿತ್ಯ ರಾಜ ಪಟ್ಟಕ್ಕೆ ಬರ್ತಾನೆ ಹಾಗೂ ಅದೇ ಸಮಯದಲ್ಲಿ ಹವ್ಯ ಕವ್ಯಾದಿಗಳಿಗೆ ಪ್ರಸಿದ್ಧರಾದ ಈ ಐಚತ್ರಿಯ ಅಥವಾ ಬನವಾಸಿ ಬ್ರಾಹ್ಮಣರಿಗೆ ಹವ್ಯಕ ಎಂಬ ನಾಮಕರಣ ಮಾಡ್ತಾನೆ. ಆ ಸಮಯದಿಂದ ಸುಮಾರು 470 ವರ್ಷಗಳವರೆಗೆ, ಅಂದರೆ ಶ್ರೀ ಶಂಕರ ಭಗವತ್ಪಾದರು ಬರುವವರೆಗೂ ಹವ್ಯಕ ಸಮುದಾಯದಲ್ಲಿ ಯಾವುದೇ ಗುರುಪೀಠ ಗುರುಮಠಗಳಿರಲಿಲ್ಲ. ಈ ಮಾಹಿತಿಯನ್ನು ನಾವು ಈ ಟೇಬಲ್ನ ಮೊದಲನೇ ಸಾಲಿನಲ್ಲಿ ಗಮನಿಸಬಹುದು. ಸುಮಾರು 1200 ವರ್ಷಗಳ ಹಿಂದೆ ಶ್ರೀ ಶಂಕರ ಭಗವತ್ಪಾದರಿಂದ ಹವ್ಯಕರ ಪ್ರಥಮ ಗುರುಪೀಠ ಗುರುಮಠ ಶ್ರೀ ರಾಮಚಂದ್ರಾಪುರ ಮಠ ಅಥವಾ ರಘುತ್ತಮ ಮಠ ಗೋಕರ್ಣದಲ್ಲಿ ಸ್ಥಾಪನೆ ಆಗುತ್ತೆ. ಅದಾದ ಮೇಲೆ ಸುಮಾರು 290 ವರ್ಷಗಳ ನಂತರ ಸ್ವರ್ಣವಲ್ಲಿ ಮಠದ ಪೂರ್ವಾಶ್ರಮ, swarnavallimatha ಅಂತ ಕರೆಯೋಣ, ಗೋಕರ್ಣಕ್ಕೆ ಸ್ಥಳಾಂತರಗೊಳ್ಳುತ್ತೆ.
ಈ ಪಟ್ಟಿಯ ಎರಡನೇ ಸಾಲು ಮತ್ತು ಮೂರನೇ ಸಾಲನ್ನು ನೀವು ಗಮನಿಸಿದರೆ ನಿಮ್ಮಲ್ಲೊಂದು ಪ್ರಶ್ನೆ ಬರಬಹುದು. ಶ್ರೀ ಸ್ವರ್ಣವಲ್ಲಿ ಮಠ ಕೂಡ ಶ್ರೀ ಆದಿಶಂಕರಾಚಾರ್ಯರಿಂದಲೇ ಸ್ಥಾಪಿತಗೊಂಡಿತ್ತು. ಹಾಗಾದಲ್ಲಿ ಶ್ರೀ ಸ್ವರ್ಣವಲ್ಲಿ ಮಠ ಎರಡನೇ ಸಾಲಲ್ಲಿ ಯಾಕಿಲ್ಲ? ಕಾಶಿ ಸ್ವರ್ಣವಲ್ಲಿ ಮಠ ಅಂತ ಬರಿಬೋದಿತ್ತು. ಅಥವಾ ಶ್ರೀ ಸ್ವರ್ಣವಲ್ಲಿ ಮಠವನ್ನು ಹವ್ಯಕರ ಎರಡನೇ ಗುರುಪೀಠ ಗುರುಮಠ ಅಂತ ಯಾಕೆ ಕರೀತಾರೆ ಅಂತ. ಅದಕ್ಕೆ ಕಾರಣ ಇದೆ. ಅದೇನು ಅಂತಂತಂದರೆ, ಶ್ರೀ ಆದಿಶಂಕರಾಚಾರ್ಯರು ಕಾಶಿಯಲ್ಲಿ ಸ್ವರ್ಣವಲ್ಲಿ ಮಠವನ್ನು ಸ್ಥಾಪನೆ ಮಾಡಿದಾಗ ಶ್ರೀಮಠ ಕಾಶಿ ಹಾಗೂ ಸುತ್ತಮುತ್ತಲಿನ ಪ್ರದೇಶದ ದ್ರಾವಿಡ ಬ್ರಾಹ್ಮಣರ ಗುರುಪೀಠವಾಗಿತ್ತು. ಪೂರ್ತಿಯಾಗಿ ಹವ್ಯಕರ ಗುರುಪೀಠವಾಗಿರಲಿಲ್ಲ. ಈ ವಿಡಿಯೋ ಸರಣಿಯ ಹಿಂದಿನ ವಿಡಿಯೋವನ್ನು ನೀವು ನೋಡಿದ್ದರೆ ಶ್ರೀ ಸ್ವರ್ಣವಲ್ಲಿ ಮಠದ ಪ್ರಥಮ ಪೀಠಾಧಿಪತಿಗಳಾದ ಶ್ರೀ ವಿಶ್ವವಂದ್ಯ ಸರಸ್ವತಿಯವರು ಪೂರ್ವಾಶ್ರಮದಲ್ಲಿ ಐಶ್ಚತ್ರದ ದ್ರಾವಿಡ ಬ್ರಾಹ್ಮಣರ ಕುಟುಂಬದವರಾಗಿದ್ದರು. ಹಾಗೂ ಶ್ರೀ ಸ್ವರ್ಣವಲ್ಲಿ ಮಠ ಕಾಶಿ, ಉಜ್ಜಯಿನಿ, ತ್ರಯಂಬಕ ಕ್ಷೇತ್ರ ಮಾರ್ಗವಾಗಿ 12ನೇ ಶತಮಾನ ಆದಿಯಲ್ಲಿ ಗೋಕರ್ಣಕ್ಕೆ ಸ್ಥಳಾಂತರಗೊಂಡಾದ ಮೇಲೆ ಹವ್ಯಕರ ಗುರುಪೀಠವಾಗಿತ್ತು. ಈ ಕಾರಣಕ್ಕಾಗಿ ಅದು ಎರಡನೇ ಸಾಲಲ್ಲಿಲ್ಲ, ಮೂರನೇ ಸಾಲಲ್ಲಿದೆ ಹಾಗೂ ಹವ್ಯಕರ ಎರಡನೇ ಗುರುಪೀಠ ಗುರುಮಠವಾಗಿದೆ. ಹೀಗೆ ಸುಮಾರು 140 ವರ್ಷಗಳ ಕಾಲ ಹವ್ಯಕರ ಎರಡೂ ಗುರುಪೀಠ ಗುರುಮಠ ಗೋಕರ್ಣದಲ್ಲಿತ್ತು. ಅದನಂತರ ಶ್ರೀ ಸ್ವರ್ಣವಲ್ಲಿ ಮಠ ಕಡತೋಕೆಗೆ ಸ್ಥಳಾಂತರಗೊಳ್ಳುತ್ತೆ. ನಂತರ 100 ವರ್ಷಗಳ ಕಾಲ ಸ್ವರ್ಣವಲ್ಲಿ ಮಠವು ಕಡತೋಕೆಯಲ್ಲಿರುತ್ತೆ. ಗೋಕರ್ಣದಲ್ಲಿ ರಘುತ್ತಮ ಮಠ ಮುಂದುವರಿಯುತ್ತೆ. ಆಮೇಲೆ ಸುಮಾರು 670 ವರ್ಷಗಳ ಹಿಂದೆ ಸ್ವರ್ಣವಲ್ಲಿ ಮಠ ಸಹಸ್ರಲಿಂಗಕ್ಕೆ ಸ್ಥಳಾಂತರಗೊಳ್ಳುತ್ತೆ. ಗೋಕರ್ಣದಲ್ಲಿ ರಘುತ್ತಮ ಮಠ ಮುಂದುವರಿಯುತ್ತೆ. ಶ್ರೀ ಸ್ವರ್ಣವಲ್ಲಿ ಮಠ ಸಹಸ್ರಲಿಂಗಕ್ಕೆ ಬಂದು
30 ವರ್ಷಗಳಾದ ಮೇಲೆ.
ಅಂದರೆ ಸುಮಾರು 600 ವರ್ಷಗಳ ಹಿಂದೆ ಶ್ರೀ ವಿದ್ಯಾರಣ್ಯರಿಂದ ಹೇರೂರಿನಲ್ಲಿ ಶ್ರೀಮನ್ nelemavumatha ಸ್ಥಾಪನೆ ಆಗುತ್ತೆ. nelemavumatha ಸ್ಥಾಪನೆಯಾಗಿ ಸುಮಾರು 120 ವರ್ಷಗಳ ನಂತರ ಗೋಕರ್ಣದಿಂದ ರಘುತ್ತಮ ಮಠ ಹೊಸನಗರದ ಹನಿಯ ರಾಮಚಂದ್ರಾಪುರಕ್ಕೆ ಸ್ಥಳಾಂತರಗೊಂಡು ಶ್ರೀ ರಾಮಚಂದ್ರಾಪುರ ಮಠವಾಗುತ್ತೆ. ಅದಾದ ಸುಮಾರು 56 ವರ್ಷಗಳ ನಂತರ ಶ್ರೀ ಸ್ವರ್ಣವಲ್ಲಿ ಮಠ ಹೊನ್ನಹಳ್ಳಿ ಅಥವಾ ಈಗಿನ ಸೋಂದಾಕ್ಕೆ ಸ್ಥಳಾಂತರಗೊಳ್ಳುತ್ತೆ. ಅಂದಿನಿಂದ ಹವ್ಯಕರ ಮೂರು ಗುರುಪೀಠ ಗುರುಮಠಗಳು ಬೇರೆಲ್ಲೂ ಸ್ಥಳಾಂತರಗೊಂಡಿಲ್ಲ. ಮತ್ತೊಂದು ವಿಷಯವನ್ನು ನೀವು ಗಮನಿಸಬೇಕು. ಅದೇನಂತಂದರೆ, ಶ್ರೀಮನ್ ನೆಲಮಾವು ಮಠವು 600 ವರ್ಷಗಳಿಂದ ಏನು ಹೇರೂರಲ್ಲಿ ಸ್ಥಾಪನೆ ಆಗಿತ್ತು, ಈಗೂ ಕೂಡ ಅಲ್ಲೇ ಇದೆ. ಈ ವಿಡಿಯೋ ಸರಣಿಯ ಭಾಗ 3ರಲ್ಲಿ ನಾನು ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಪರಿಚಯವನ್ನು ಮಾಡಿಕೊಳ್ಳುವಾಗ ಸಮಯ ಹಾಗೂ ಮಾಹಿತಿಯ ಅಭಾವದಿಂದ ಕೆಲವು ವಿಷಯಗಳನ್ನು ಹೇಳುವುದಕ್ಕೆ ಆಗಲಿಲ್ಲ. ಆ ವಿಷಯಗಳನ್ನು ಈಗ ನೋಡೋಣ. ಶ್ರೀ ಸಂಸ್ಥಾನದ ಈಗಿನ ಗುರುಗಳಾದ ಪರಮಪೂಜ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಹೋದ ವರ್ಷ ಫೆಬ್ರವರಿನಲ್ಲಿ ಶ್ರೀ ಶ್ರೀಮದ್ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮಿಗಳನ್ನು ತಮ್ಮ ಉತ್ತರಾಧಿಕಾರಿಯಾಗಿ ನೇಮಕ ಮಾಡಿದ್ದರು. ಈಗ ಕಿರಿಯ ಶ್ರೀಗಳ ಪರಿಚಯ. ಕಿರಿಯ ಗುರುಗಳಾದ ಶ್ರೀ ಶ್ರೀಮದ್ ಆನಂದ ಭುವನೇಂದ್ರ ಸರಸ್ವತಿ ಸ್ವಾಮಿಗಳ ಜನನ 1 ಮೇ 2000 ಇಸ್ವಿನಲ್ಲಿ ಯಲ್ಲಾಪುರದ ಈರಾಪುರದಲ್ಲಿ ಆಯಿತು. ಶ್ರೀಗಳ ಪೂರ್ವಾಶ್ರಮದ ಹೆಸರು ನಾಗರಾಜ ಭಟ್ಟ, ಅವರ ತಂದೆಯ ಹೆಸರು ಗಣಪತಿ ಭಟ್ಟ ಹಾಗೂ ತಾಯಿ ಹೆಸರು ಭುವನೇಶ್ವರಿ ಭಟ್ಟ.
ಶ್ರೀಗಳ ವಿದ್ಯಾಭ್ಯಾಸ ಶ್ರೀ ಸ್ವರ್ಣವಲ್ಲಿ ಮಠದಲ್ಲೇ ನಡೆದಿದ್ದು, ವೇದಾಂತ ಮೂಲ ಮತ್ತು ವೇದಾಂತ ವಿದ್ವತ್ತನ್ನು ಇಲ್ಲಿವರೆಗೆ ಅಭ್ಯಾಸ ಮಾಡಿದ್ದಾರೆ. ಶ್ರೀಗಳ ಸನ್ಯಾಸ ದೀಕ್ಷೆ ಮತ್ತು ಶಿಷ್ಯ ಸ್ವೀಕಾರ ಹೋದ ವರ್ಷ ಅಂತಂದರೆ 22 ಫೆಬ್ರವರಿ 2024ರಂದು ಈಗಿನ ಗುರುಗಳಾದ ಪರಮಪೂಜ್ಯ ಶ್ರೀ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳಿಂದ ನೆರವೇರಿತು. ಸುಮಾರು 500 ವರ್ಷಗಳ ಹಿಂದೆ ಸ್ವರ್ಣವಲ್ಲಿ ಸಂಸ್ಥಾನದ ವ್ಯಾಪ್ತಿಯಲ್ಲಿ ಸೀಮೆಗೊಂದು ಮಠಗಳಿತ್ತಂತೆ. ಬನವಾಸಿ ಅರಸನು ಕಡತೋಕೆ ಮಠದಲ್ಲಿದ್ದ ಶ್ರೀ ವಿಶ್ವವಂದ್ಯ ಸರಸ್ವತಿಯವರನ್ನು ಕಂಡು ವಿಕ್ರಮಾರ್ಕ ಭೂಪಾಲನ ಆದೇಶದಂತೆ 16 ಸೀಮೆಗಳಲ್ಲಿ 16 ಮಠಗಳನ್ನು ನಿರ್ಮಿಸಿದ್ದಾರೆ ಹಾಗೂ ತಮ್ಮ ವಸತಿಗಾಗಿ ಸುಧಾಪುರದಲ್ಲಿ ವ್ಯವಸ್ಥೆಯಾಗಿದೆ ಎಂದು ಹೇಳಿದ್ದಾನೆ. ಸ್ವರ್ಣವಲ್ಲಿ ಮಠದ ಪೂರ್ವಾಶ್ರಮ ಸಹಸ್ರಲಿಂಗದಲ್ಲಿದ್ದಾಗ ಶ್ರೀಮಠದ ಸರ್ವಸ್ವವು ಕಳ್ಳರ ಪಾಲಾಗಿತ್ತೆಂದು ಭಾಗ 3ರಲ್ಲಿ ನಾವು ತಿಳ್ಕೊಂಡಿದ್ವು. ಆ ಸಮಯದಲ್ಲಿ ಸುಧಾಪುರದ ಅರಸನಾದ ಸದಾಶಿವರಾಜನು ಪ್ರಧಾನ ಮಠದಲ್ಲಿ 200 ಭಟರನ್ನಿಟ್ಟಿದ್ದಂತೆ ಹಾಗೂ 15 ಶಾಖಾ ಮಠ ಅಥವಾ ಸೀಮಾ ಮಠದಲ್ಲಿ 100 100ರಂತೆ ಭಟರನ್ನು ನೇಮಿಸಿದ್ದಂತೆ. ಈಗ ಆ ಮಠಗಳ ಸಣ್ಣ ಪರಿಚಯ ಮಾಡ್ಕೊಳ್ಳೋಣ. ಅವುಗಳೇ ಅಡಕಳ್ಳಿ ಮಠ, ಉಮ್ಮಚ್ಚಿಗಿ ಮಠ, ಕವಡಿಕೆರೆ ಮಠ, ಕಳಚೆ ಮಠ, ಕೋಟೆ ಮನೆ ಮಠ, ಗದ್ದೆ ಮಠ, ಬಾಳೂರು ಮಠ, ಬೀಗಾರು ಮಠ, ಹಾಸಣಗಿ ಮಠ ಮತ್ತು ಹಿತ್ತಲಗದ್ದೆ ಮಹಾಂತಿನ ಮಠ. ವರ್ತಮಾನ ಕಾಲದಲ್ಲಿ ಕಳಚೆ ಮಠವೊಂದೇ ಊರ್ಜಿತವಾಗಿದೆ, ಬೇರೆ ಮಠಗಳು ಲುಪ್ತವಾಗಿರಬಹುದು ಎಂದು ಪುಸ್ತಕದಲ್ಲಿ ಕಳಸೆ ತಿಮ್ಮಪ್ಪನವರು ಹೇಳಿದ್ದಾರೆ. ನಿಮಗೆ ಈ ಮಠಗಳ ಮಾಹಿತಿ ಗೊತ್ತಿದ್ದರೆ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ತಿಳಿಸಿ. ಕಳಚೆ ಮಠ ಯಲ್ಲಾಪುರ ತಾಲೂಕಿನಲ್ಲಿದ್ದು ಆರಾಧ್ಯ ದೇವ ನರಸಿಂಹ. ಸುಮಾರು 400 ವರ್ಷಗಳಿಂದ ಸ್ಥಾಪಿತವಾದ ಶ್ರೀಮಠದಲ್ಲಿ ಸ್ಥಳೀಯ ಗುರುಗಳಿದ್ರಂತೆ. ಶ್ರೀ ಸ್ವರ್ಣವಲ್ಲಿ ಸಂಸ್ಥಾನದ ವ್ಯಾಪ್ತಿಯ ಸೀಮೆಗಳಲ್ಲಿ ಒಟ್ಟು 23 ವಾಡಿಕೆಯಲ್ಲಿರುವ ಮಠಗಳಿವೆ. ಅವುಗಳ ವಿವರವನ್ನು ಈಗ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೇನೆ. ಆಸಕ್ತರು ಇದರ ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಬಹುದು ಅಥವಾ ಫೋಟೋವನ್ನು ತೆಗೆದುಕೊಳ್ಳಬಹುದು. ಮೇಲಿನ ಎಲ್ಲ ದೇವಾಲಯಗಳು ಊರ್ಜಿತ ಸ್ಥಿತಿಯಲ್ಲಿದ್ದು ನಿತ್ಯ ಪೂಜೆ ಸಾಂಗವಾಗಿ ನೆರವೇರುತ್ತಿದೆ ಹಾಗೂ ಪ್ರಚಾರದಲ್ಲಿ ಮಠ ಅಂತಲೇ ಇದೆ. ಈ ವಿಡಿಯೋ ಸರಣಿಯ ಭಾಗ 6 ಅಂದರೆ ಶ್ರೀ ರಾಮಚಂದ್ರಾಪುರ ಮಠದ ಆಡಳಿತ ವ್ಯವಸ್ಥೆಯನ್ನು ಹೇಳುವ ವಿಡಿಯೋದಲ್ಲಿ ಒಂದು ತಿದ್ದುಪಡಿ ಅಥವಾ ಒಂದು ಕರೆಕ್ಷನ್ ಇದೆ. ಅದೇನಂತಂದರೆ, ಬೆಂಗಳೂರಿನಲ್ಲಿ ನಾನು 2 ವಲಯಗಳು ಬರುತ್ತೆ ಅಂತ ಹೇಳಿದ್ದೆ. ಅದು 2 ವಲಯಗಳಲ್ಲ, 2 ಮಂಡಲಗಳು. ಈ ಮಂಡಲಗಳಲ್ಲಿ ಯಾವ ಯಾವ ವಲಯಗಳು ಬರುತ್ತೆ ಅದನ್ನು ಈಗ ನೋಡೋಣ. ಬೆಂಗಳೂರಿನ 2 ಮಂಡಲಗಳು ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ. ಬೆಂಗಳೂರು ಉತ್ತರ ಮಂಡಲದಲ್ಲಿ ಒಟ್ಟು 10 ವಲಯಗಳು ಬರುತ್ತೆ. ಅವುಗಳು ರಾಜಮಲ್ಲೇಶ್ವರ, ನಂದಿನಿ, ಮಹಾಲಕ್ಷ್ಮಿ, ವಿದ್ಯಾರಣ್ಯ, ಯಲಹಂಕ, ಸರ್ವಜ್ಞ, ಭುವನೇಶ್ವರಿ, ವರ್ತೂರ, ಕೃಷ್ಣರಾಜ ಮತ್ತು ಸಂಜಯ್. ಹಾಗೂ ಬೆಂಗಳೂರು ದಕ್ಷಿಣ ಮಂಡಲದಲ್ಲಿ ಒಟ್ಟು 9 ವಲಯಗಳು ಬರುತ್ತೆ. ಅವುಗಳು ಗಿರಿನಗರ, ಬನಶಂಕರಿ, ಜಯಪ್ರಕಾಶ, ಸೋಮೇಶ್ವರ, ಸರ್ವಧಾರಿ, ವಿಜಯನಗರ, ಅನ್ನಪೂರ್ಣೇಶ್ವರಿ, ಶ್ರೀ ರಾಜರಾಜೇಶ್ವರಿ ಹಾಗೂ ಕೋರಮಂಗಲ. ಈ ವಿಷಯವನ್ನು ಹೇಳಿದ ಗೋಪಾಲಕೃಷ್ಣ ಹೆಗಡೆ ಅವರಿಗೆ ಹಾಗೂ ಶಿವರಾಮ್ ಶಾಸ್ತ್ರಿ ಅವರಿಗೆ ನನ್ನ ಧನ್ಯವಾದಗಳು. ಮೊದಲೇ ಹೇಳಿದ ಹಾಗೆ ಈ ವಿಡಿಯೋ ಹವ್ಯಕರ ಸಂಪೂರ್ಣ ಪರಿಚಯ ವಿಡಿಯೋ ಸರಣಿಯ ಹವ್ಯಕರ ಶ್ರೀ ಗುರುಪೀಠ ಗುರು ಮಠವನ್ನು ಪರಿಚಯಿಸುವ ಕೊನೆಯ ವಿಡಿಯೋ. ಆದ್ದರಿಂದ ಶ್ರೀ ಮಠಗಳ ಮುಖ್ಯವಾದ ವಿಷಯಗಳನ್ನು ಹೇಳುವ ಒಂದು ಸಮರಿ ಟೇಬಲನ್ನು ನಾನು ತಯಾರು ಮಾಡಿದ್ದೆ. ಈ ಸಮರಿ ಟೇಬಲ್ನ ಫೋಟೋವನ್ನು ತೆಗೆದುಕೊಳ್ಳಿ, ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ ಹಾಗೂ ನಿಮ್ಮ ಮೊಬೈಲ್ನಲ್ಲಿ ಇಟ್ಕೊಳ್ಳಿ. ಬೇಕಾದ ಸಮಯದಲ್ಲಿ ಸಹಾಯಕ್ಕೆ ಬರಬಹುದು. ಮತ್ತೊಮ್ಮೆ ವಿದ್ವಾನ್ ಶ್ರೀ HM Thimmappa ಕಲಸಿಯವರಿಗೆ, ಹವ್ಯಕ ಅಧ್ಯಯನ ಕೇಂದ್ರ ಶ್ರೀ ಅಖಿಲ ಹವ್ಯಕ ಮಹಾಸಭೆಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ, ಈ ಪುಸ್ತಕವನ್ನು ನನಗೆ ಕೊಟ್ಟು ಪ್ರೋತ್ಸಾಹಿಸಿದ ನಮ್ಮ ತಂದೆಯವರಾದ ಡಾಕ್ಟರ್ MK ಭಟ್ರವರಿಗೆ, ಹವ್ಯಕರ ಶ್ರೀ ಗುರುಪೀಠ ಗುರು ಮಠಗಳ ಬಗ್ಗೆ ವಿಡಿಯೋಗಳನ್ನು ಮಾಡಲು ಹಲವಾರು ಮಾಹಿತಿಗಳನ್ನು ಕೊಟ್ಟ ಮೋಹನ್ ಪಳ್ಳದಡ್ಕ ಅವರಿಗೆ, ಅಮೋಘ್ ಹೆಗಡೆ ಸಾಲ್ಕೋಡ್ ಅವರಿಗೆ, ಸುಮಾರು 70 ವರ್ಷ ಹಳೆಯದಾದ ಹವ್ಯಕರ ಈ ಪುಸ್ತಕವನ್ನು ನನಗೆ ಕೊಟ್ಟ ಪದ್ಯಾಣ ಕೃಷ್ಣ ಭಟ್ರಿಗೆ ನಲ್ಮೆಯ ಪ್ರೀತಿಯ ಧನ್ಯವಾದಗಳನ್ನು ಹೇಳ್ತಾ, ಹವ್ಯಕರ ಇನ್ನೂ ಹೆಚ್ಚು ಹೆಚ್ಚು ವಿಷಯಗಳೊಂದಿಗೆ, ವಿಚಾರಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ರಂಗನಾಥನ ನಮಸ್ಕಾರಗಳು.